ಬೆಡಕಿಹಾಳದ ಲಕ್ಷ್ಮೀ ಮಂದಿರದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮತ್ತು ಕಳಸಾರೋಹಣ ಸಂಪನ್ನ. ಹೌದು, ನಿಪ್ಪಾಣಿ ತಾಲೂಕಿನ ಬೆಡಕಿಹಾಳ ಗ್ರಾಮದ ಮಗದುಮ್ಮ ತೋಟದಲ್ಲಿರುವ ಶ್ರೀ ಲಕ್ಷ್ಮೀ ಮಂದಿರದಲ್ಲಿ ನೂತನ ಲಕ್ಷ್ಮೀ ಮೂರ್ತಿ ಪ್ರತಿಷ್ಠಾಪನೆ ಮತ್ತು ಕಳಸಾರೋಹಣ ಕಾರ್ಯಕ್ರಮ ಅತ್ಯಂತ ಅದ್ದೂರಿಯಿಂದ ಜರುಗಿತು. ಬೆಳಿಗ್ಗೆ ಗ್ರಾಮದ ಸಿದ್ದೇಶ್ವರ ಮಂದಿರದಿಂದ ಮಗದುಮ್ ತೋಟದವರೆಗೆ ಅಶ್ವರಥದಲ್ಲಿ ಲಕ್ಷ್ಮೀ ಮೂರ್ತಿಯನ್ನ ಡೊಳ್ಳು ವಾದ್ಯದೊಂದಿಗೆ ಮೆರವಣಿಗೆಯ ಮುಖಾಂತರ ತರಲಾಯಿತು. ಈ ಸಂದರ್ಭದಲ್ಲಿ ಆರತಿ ಅನ್ಗೌಡ ಪಾಟೀಲ್ ಕೋಣಾಪುಗೋಳ್ ದಂಪತಿಗಳ ಹಸ್ತದಿಂದ ಕುಂಕುಮಾರ್ಚನೆ ಪೂಜೆ ನಡೆಯಿತು. ತದನಂತರ ಮಗದುಮ್ ತೋಟದ ಮಂದಿರದಲ್ಲಿ ಮಾನಿಕ್ ಉಪಾಧ್ಯೆ, ಅಶೋಕ್ ಉಪಾಧ್ಯೆ, ಅಜಿತ್ ಉಪಾಧ್ಯೆ, ಶಿವಾನಂದ ಸ್ವಾಮಿ ಅವರ ಪೌರೋಹಿತ್ಯದಲ್ಲಿ ವಿಧಿಪೂರ್ವಕ ಪೂಜೆ ಮತ್ತು ಅಭಿಷೇಕ ನಡೆಯಿತು. ಮಧ್ಯಾಹ್ನ 1:30ಕ್ಕೆ ವೆಂಕಟೇಶ್ವರ ಸಕ್ಕರೆ ಕಾರ್ಖಾನೆ ಕಾರ್ಯಕಾರಿ ಸಂಚಾಲಕ ಸ್ವರೂಪ ಮಹಾಡಿಕ್ ಅವರ ಹಸ್ತದಿಂದ ಮಂದಿರದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮತ್ತು ಕಳಸಾರೋಹಣ ಕಾರ್ಯಕ್ರಮ ಜರುಗಿತು. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾದಿಂದ ಕಲಾವಿದ ರಘು ಅವರ ವಿಶಿಷ್ಟ ಕಲಾಕುಶಲದಿಂದ ತಯಾರಿಸಲಾದ ಸುಂದರ ಲಕ್ಷ್ಮೀ ಮೂರ್ತಿ ಭಕ್ತರನ್ನ ಆಕರ್ಷಿಸಿತ್ತು. ಕಳಸಾರೋಹಣ ಸಮಾರಂಭದಲ್ಲಿ ಬೀರದೇವ್ ದೇವಸ್ಥಾನದ ಪೂಜಾರಿ ನಾಗು ಪೂಜಾರಿ, ವೆಂಕಟೇಶ್ವರ್ ಸಕ್ಕರೆ ಕಾರ್ಖಾನೆ ಅಧಿಕಾರಿಗಳಾದ ರಾಹುಲ್ ಮೆಹ್ತಾ, ವಿಶ್ವನಾಥ್ ಹಿರೇಮಠ್, ಸಾಗರ್ ಜಠಾರ್, ಆರ್ಜಿ ಡೋಮನೆ, ಅಶೋಕ್ ಅರಗೆ, ಕುಮಾರ್ ಮಗದುಂ, ಜೈಪಾಲ್ ಮಗ್ದುಂ, ಸಂಜಯ್ ಮಗ್ದುಂ, ಅರುಣ್ ಮಗದುಂ, ಪುರುಷೋತ್ತಮ್ ಮಗ್ದುಂ, ಸುಧಾಕರ್ ಮಗ್ದುಂ, ರವಿ ಮಗ್ದುಂ, ಬಾಳಾಸಾಬ್ ಮಗ್ದುಂ, ಸಂತೋಷ್ ಮಗ್ದುಂ, ಅಮೋಲ್ ಪಾಟೀಲ್, ಗಂಗಾಧರ್ ಕೋಳಿ, ಪ್ರಶಾಂತ್ ಪಾಟೀಲ್ ಸೇರಿದಂತೆ ಸುತ್ತಮುತ್ತಲಿನ ಸುಬೇದಾರ್ ಪಾಟೀಲ್, ಕುಂಬಾರ್, ಚೌಗುಲೆ ತೋಟದ ಭಕ್ತರು ಉಪಸ್ಥಿತರಿದ್ದರು. ಕೊನೆಗೆ ಮಹಾಪ್ರಸಾದದೊಂದಿಗೆ ಕಾರ್ಯಕ್ರಮ ಸಂಪನ್ನಗೊಂಡಿತು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyam TV Kannada YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.